ನಮಸ್ತೆ, ಯುಕೆ ಟ್ವೆಂಟಿ ಸೆವೆನ್ ಕನ್ನಡ ನ್ಯೂಸ್ಗೆ ಸ್ವಾಗತ. ಉಮೇಶ್ ಮುದ್ನಾಳ್ ಹೋರಾಟದ ಎಚ್ಚರಿಕೆಗೆ ಸ್ಪಂದಿಸಿದ ಜಿಲ್ಲಾಡಳಿತ. ಹೌದು, ಸಮುದಾಯ ಗೋದಾಮು ಕಾಮಗಾರಿ ಮುಕ್ತಾಯ, ಉಮೇಶ್ ಮುದ್ನಾಳ್ ಹೋರಾಟಕ್ಕೆ ಜಯ. ಯಾದಗಿರಿ ತಾಲೂಕಿನ ಮುದ್ನಾಳ ಗ್ರಾಮದಲ್ಲಿ ಸಿದ್ದಾರೂಢರ ಮಠದ ಪಕ್ಕದಲ್ಲೇ ಮಹಾತ್ಮ ಗಾಂಧಿ ನರೇಗಾ ಯೋಜನೆಯಡಿ ನಿರ್ಮಾಣವಾಗುತ್ತಿರುವ ಸಮುದಾಯ ಗೋದಾಮು ಕಾಮಗಾರಿ ಹಳ್ಳ ಹಿಡಿದಿತ್ತು. ಕಾಮಗಾರಿ ಆರಂಭವಾಗಿ ಮೂರು ವರ್ಷ ಕಳೆದರೂ ಗೋದಾಮು ಕಾಮಗಾರಿ ಪೂರ್ಣಗೊಂಡಿರಲಿಲ್ಲ. ಹೀಗಾಗಿ ಸ್ಥಳಕ್ಕೆ ಭೇಟಿ ನೀಡಿದ ಸಾಮಾಜಿಕ ಹೋರಾಟಗಾರ ಉಮೇಶ್ ಮುದ್ನಾಳ್ ಜಿಲ್ಲಾಡಳಿತಕ್ಕೆ ಹೋರಾಟದ ಎಚ್ಚರಿಕೆ ನೀಡಿದರು. ಈ ಬೆನ್ನಲ್ಲೇ ಎಚ್ಚೆತ್ತ ಜಿಲ್ಲಾಡಳಿತ ಸಮುದಾಯ ಗೋದಾಮು ಕಾಮಗಾರಿ ಪೂರ್ಣಗೊಳಿಸಿದೆ. ಆದರೆ ಗೋದಾಮಿಗೆ ಕರೆಂಟ್ ಹಾಗೂ ಪೇಂಟ್ ವ್ಯವಸ್ಥೆ ಮಾಡಿಲ್ಲ. ಆದಷ್ಟು ಬೇಗ ಇವೆಲ್ಲವೂ ವ್ಯವಸ್ಥೆ ಮಾಡಬೇಕು. ಏಕೆಂದರೆ ಕತ್ತಲಲ್ಲಿ ರೈತರು ಸಮುದಾಯ ಗೋದಾಮಿಗೆ ಹೋದಾಗ ದೊಡ್ಡ ಅನಾಹುತ ಸಂಭವಿಸಬಹುದು. ಅಂತಹ ಅನಾಹುತ ಸಂಭವಿಸುವ ಮೊದಲೇ ಜಿಲ್ಲಾಡಳಿತ ಎಚ್ಚೆತ್ತು ಮೂಲಸೌಕರ್ಯ ಒದಗಿಸಬೇಕು. ಇಲ್ಲದಿದ್ದರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟದ ಎಚ್ಚರಿಕೆ ನೀಡಿದರು. ಸಮುದಾಯ ಗೋದಾಮಿಗೆ ಪೇಂಟ್ ಬಳಿದು ಕರೆಂಟ್ ವ್ಯವಸ್ಥೆ ಮಾಡಿ ಕೂಡಲೇ ಉದ್ಘಾಟನೆ ಮಾಡಬೇಕು ಅಂತ ಸಾಮಾಜಿಕ ಹೋರಾಟಗಾರ ಉಮೇಶ್ ಮುದ್ನಾಳ್ ಆಗ್ರಹಿಸಿದ್ದಾರೆ.
ಎರಡು ಸಾವಿರ ಇಪ್ಪತ್ತೊಂದು ಇಪ್ಪತ್ತೆರಡನೇ ಸಾಲಿನಲ್ಲಿ ನರೇಗಾ ಯೋಜನೆಯಲ್ಲಿ ಹತ್ತೊಂಬತ್ತು ಲಕ್ಷ ಐವತ್ತು ಸಾವಿರಲ್ಲಿ ಸಮುದಾಯ ಗೋದಾಮು ಸಾರ್ವಜನಿಕರಿಗೆ ಅನುಕೂಲ, ರೈತರಿಗೆ ಅನುಕೂಲ ಆಗಲಿ ಅಂತ ದೃಷ್ಟಿಯಿಂದ ಸರ್ಕಾರದ ದುಡ್ಡಿನಲ್ಲಿ ನಿರ್ಮಾಣ ಮಾಡಾಯಿತು. ಇಲ್ಲಿವರೆಗೆ ಅರ್ಧಂಬರ್ಧ ಆಗಿತ್ತು. ಅದನ್ನು ನೋಡಿದ ತಕ್ಷಣ ಸಾರ್ವಜನಿಕರು ಸಾಕಷ್ಟು ನಮಗೆ ಬಂದು ಭೇಟಿ ನೀಡಿದಾಗ ಅದನ್ನು ತಕ್ಷಣ ಪೂರ್ತಿಗೊಳಿಸಿ ಸಾರ್ವಜನಿಕರ ಅನುಕೂಲ ಮಾಡಿಕೊಡಬೇಕು, ಇಲ್ಲದಿದ್ದರೆ ಅಂಥವ್ರ ಮೇಲೆ ಕಠಿಣ ಕ್ರಮ ಆಗ್ಬೇಕಂತಕ್ಕಂಥ ಹೋರಾಟ ಎಚ್ಚರಿಕೆ ನೀಡಿದಾಗ ಅಧಿಕಾರಿಗಳು ತಕ್ಷಣ ಎಚ್ಚೆತ್ತುಕೊಂಡು ಸ್ಥಳಕ್ಕೆ ಭೇಟಿ ನೀಡಿ ಟಿನ್ ಶೆಡ್ ಮಾಡಿದ, ಪ್ಲಾಸ್ಟರ್ ಮಾಡಿದಾರೆ, ಶಟರ್ ಕೂಡಿಸಿ ಎಲ್ಲ ಕಂಪ್ಲೀಟ್ ರೆಡಿ ಆಗಿರ್ತಕ್ಕಂಥದ್ದು. ಇವು ತಕ್ಷಣ ಅದಕ್ಕೆ ವಿದ್ಯುತ್ ಸಂಪರ್ಕ ಅಳವಡಿಸಬೇಕು ಮತ್ತೆ ಕಲರ್ ಮಾಡಿ ತಕ್ಷಣ ಒಂದು ವಾರದೊಳಗೆ ಉದ್ಘಾಟನೆ ಮಾಡಿ ಇದು ಸಾರ್ವಜನಿಕರಿಗೆ ಅನುಕೂಲ ಆಗಬೇಕು ಮತ್ತೆ ರೈತರಿಗೆ ಇದು ಗೋದಾಮು ಕಟ್ಟಿರ್ತಕ್ಕಂಥ ಉದ್ದೇಶ ಏನಂತಕ್ಕಂಥ ಸಾರ್ವಜನಿಕ ತಿಳಿಸ್ತಕ್ಕಂಥ ಕೆಲಸ ಜಿಲ್ಲಾಡಳಿತ ತಕ್ಷಣ ಮಾಡಬೇಕು. ಇಲ್ಲದಿದ್ದರೆ ಹೋರಾಟ ಕಣ್ ಮುಂದುವರಿಸಬೇಕಾಗ್ತಕ್ಕಂಥದ್ದು.